ಇನ್ನು ಬೇಸಿಗೆ ಬಂದಿಲ್ಲ, ಆಗಲೇ Bengaluru ಇನಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಒಂದಷ್ಟು ಏರಿಯಾಗಳಲ್ಲಿ ಈಗಾಗಲೇ ಕುಡಿಯೋದಕ್ಕೂ ನೀರಿಗೆ ತತ್ವಾರ ಎದುರಾಗಿದೆ. ಅದರಲ್ಲೂ Kengeri ಯ Mookambika Layout ನಲ್ಲಿ ನೀರಿಗಾಗಿ ಪರದಾಡ್ತಾ ಇದ್ದಾರೆ ಜನ. ಸುಮಾರು ಐದಾರು ತಿಂಗಳಿನಿಂದ ನೀರು ಸಿಗ್ತಾ ಇಲ್ವಂತೆ ಇಲ್ಲಿ ಜನ ಪರದಾಡ್ತಾ ಇದ್ದಾರೆ. ಅನಧಿಕೃತವಾಗಿ ಇಲ್ಲಿ ನೀರನ್ನ ಮಾರಾಟ ಮಾಡ್ತಾ ಇದ್ದಾರೆ ಒಂದಷ್ಟು ಜನ ಅಂತ ಹೇಳಿ ಕೂಡ ಆರೋಪ ಕೇಳಿ ಬರ್ತಾ ಇದ್ದಾರೆ. ಒಂದಷ್ಟು ಲ್ಯಾಂಡ್ ಇದೆ, ಆ ಲ್ಯಾಂಡ್ನ ಓನರ್ಸ್ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಲೇಔಟ್ನಲ್ಲಿ ಮೂವತ್ತಕ್ಕೂ ಹೆಚ್ಚು ಬೋರ್ವೆಲ್ಗಳು ಈಗ ಖಾಲಿ ಆಗ್ತಾ ಇದೆ. ಯಾಕೆಂದ್ರೆ ಇವರು ದಿನನಿತ್ಯ ಎಪ್ಪತ್ತಕ್ಕೂ ಹೆಚ್ಚು ಟ್ಯಾಂಕರ್ಗಳಲ್ಲಿ ನೀರು ಸರಬರಾಜಾಗ್ತಾ ಇದೆ. ನೀರಿಗಾಗಿ ಲ್ಯಾಂಡ್ ಓನರ್ಸ್ ಮತ್ತು ನಿವಾಸಿಗಳ ನಡುವೆ ಈ ರೀತಿಯಾದಂತಹ ಒಂದು ಫೈಟ್ ಅಂತೂ ನಡೀತಾನೆ ಇದೆ. ಈಗ ಅಲ್ಲಿ B B M P ಹಾಕಿಸಿದಂತಹ ಎರಡೂ ಬೋರ್ವೆಲ್ಗಳು ಕೂಡ ಖಾಲಿಯಾಗಿವೆ. B W S S B ಮತ್ತು B B M ಪಿಯ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ ಅಂತ ಹೇಳಿ ಮೈಲಸಂದ್ರದ ಲ್ಯಾಂಡ್ ಓನರ್ಗಳ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದಾರೆ ಈಗ ಅಲ್ಲಿನ ಗ್ರಾಮಸ್ಥರು. ಅಲ್ಲಿರುವಂಥ ಜನರ ಒಂದು ಬೇಡಿಕೆ ಇಷ್ಟೇ. ಯಾಕಂದ್ರೆ ಅಲ್ಲಿ ಅನಧಿಕೃತವಾಗಿ ಒಂದಷ್ಟು ಬೋರ್ವೆಲ್ಗಳನ್ನು ಕೊರೆಸ್ಕೊಂಡು ಅಲ್ಲಿಂದ ನೀರು ತೆಗೆದು ಅದನ್ನ ಹಣಕ್ಕೆ ಮಾರಾಟ ಮಾಡ್ತಾ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಇದ್ದಾರೆ ಇವರು. ಸೊ ಇವ್ರು ಈ ರೀತಿಯಾಗಿ ಬೋರ್ವೆಲ್ಗಳನ್ನು ತೆಗೆದು ನೀರನ್ನು ತೆಗಿತಾ ಇರೋದ್ರಿಂದಾಗಿ ನಮಗೆ B B M P B W S S B ಹಾಕೊಟ್ಟಿರುವಂಥ ಒಂದು ಬೋರ್ವೆಲ್ಗಳಿವೆ, ಅವೆಲ್ಲವೂ ಕೂಡ ಖಾಲಿ ಖಾಲಿ ಆಗ್ತಾ ಇದೆ. ನಮಗೆ ಕುಡಿಯೋದಕ್ಕೆ ನೀರು ಸಿಗ್ತಾ ಇಲ್ಲ, ಆದರೆ ಇವರು ದುಡ್ಡಿಗೆ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿ ಆರೋಪಗಳು ಕೇಳಿ ಬರ್ತಾ ಇದ್ದಾವೆ.
ಒಂದ್ ಕಡೆ ನಾ ಬಿಡಿಸ್ತೀನಿ, ಒಂದ್ ಕಡೆ ನಾವು ಇವಾಗ ಬೇರೆ ಕಡೆ ತರ್ಸಲ್ಲ, ನೀನೇ ಹೊಡ್ಬಿಡಪ್ಪ ಒಂದೊಂದು ಲೋಡ್ ಡೈಲಿ ಹೊಡ್ಬಿಡು. ಅಲ್ಲ, ಇಲ್ಲಿ ಹೊಡಿಬೇಡ, ಇಲ್ಲಿ ಹೊಡಿಬೇಡ, ಬೇರೆ ಕಡೆಯಿಂದ ಹೊಡಿ, ಬೇರೆ ಕಡೆಯಿಂದ ಹೊಡಿಯಪ್ಪ. ಯಾಕೆ ತಡ ಆಗ್ತಾರೆ? ಬೇರೆ ಕಡೆ
ಅಲ್ಲಿ ಇಲ್ಲಿ ಸಮಸ್ಯೆ ಆಗಿರೋ ಕೇಳಪ್ಪ, ಇಲ್ಲಿ ಇಲ್ಲಿ ಸಮಸ್ಯೆ ಆಗಿರೋದ್ರಿಂದ ಈ ತರ ಪ್ರಾಬ್ಲಮ್ ಐತಿ. ಇಲ್ಲಿ ಅವ್ರಿಗೆ ವಾಟರ್ ಸಮಸ್ಯೆ ಇದೆ, ಅದಕ್ಕೋಸ್ಕರ. ಹಾ, ಹೌದು.
ಸ್ಥಳದಲ್ಲಿ ನಾವು ಪ್ರತಿನಿಧಿ ಶಾಂತಮೂರ್ತಿ ಇದ್ದಾರೆ, ಮತ್ತಷ್ಟು ಮಾತಾಡ್ತಾ ಹೋಗೋಣ. ಶಾಂತಮೂರ್ತಿ, ಈಗ ಸಮಸ್ಯೆ ಏನಾಗ್ತಾ ಇರುವಂತದಲ್ಲಿ ನಿಜಕ್ಕೂ ಅಲ್ಲಿ ನೀರಿಗೆ ತತ್ವಾರ ಎದುರಾಗಿರೋದು ಯಾವಾಗ್ಲಿಂದ, ಯಾಕೆ ಈ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಇದೇನೋ ಲ್ಯಾಂಡ್ ಓನರ್ಸ್ ಏನೋ ಅನಧಿಕೃತವಾಗಿ ಬೋರ್ವೆಲ್ಗಳು ಹಾಕೊಂಡಿದ್ದಾರೆ ಅಂತ ಹೇಳಿ ಬರ್ತಾ ಇರುವಂತಹ ಒಂದು ಆರೋಪ. ಆಕ್ಚುಲಿ ಏನಾಗ್ತಾ ಇದೆ ಅಲ್ಲಿ, ಏನಕ್ಕೆ ಸಮಸ್ಯೆ?
ಎಸ್ ರೆಹಮಾನ್, ಈಗಾಗಲೇ ಏನು ಬೇಸಿಗೆ ಆರಂಭ ಆಗೋಕ್ಕೂ ಮೊದಲೇ Bengaluru ಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿತ್ತು. ಇದರ ಬೆನ್ನಲ್ಲೇ ಈಗ ಆ ಮೈಲಸಂದ್ರದಲ್ಲಿರ್ತಕ್ಕಂಥ Mookambika Layout ನ ಜನರು ಆ ನೀರಿಗಾಗಿ ಪ್ರತಿಭಟನೆಗಿಳಿದಿರುವಂಥದ್ದು. ನಾನೀಗ ಆ ಒಂದು ಪ್ರತಿಭಟನಾ ಸ್ಥಳದಲ್ಲೇ ಇದ್ದೀನಿ. ಈಗಾಗಲೇ ಸಾಕಷ್ಟು ಜನರು ಇಲ್ಲಿ ಸೇರಿ ಆ ಇಲ್ಲಿರ್ತಕ್ಕಂಥ ಲೇಔಟ್ನ ನಿವಾಸಿಗಳು ಆಕ್ರೋಶವನ್ನು ಹೊರಹಾಕ್ತಿದ್ರೆ. ಇವರ ಆಕ್ರೋಶಕ್ಕೆ ಕಾರಣ ಏನಂದ್ರೆ, ಈ ಒಂದು ಜಾಗದಲ್ಲಿ ಏನು ಆ ಖಾಸಗಿ ವ್ಯಕ್ತಿಗಳು ಟ್ಯಾಂಕರ್ಗಳ ಮೂಲಕ ಅನಧಿಕೃತವಾಗಿ ಆ ಕಮರ್ಷಿಯಲ್ ಪರ್ಪಸ್ಗೆ ನೀರನ್ನ ಸಾಗಿಸ್ತಾ ಇದ್ದಾರೆ ಅನ್ನೋ ಆ ಒಂದು ಆರೋಪವನ್ನು ಇಲ್ಲಿ ಸ್ಥಳೀಯರು ಮಾಡ್ತಿದ್ದಾರೆ. ಅದಕ್ಕಾಗಿ ಈಗ ಟ್ಯಾಂಕರ್ ಅನ್ನ ಸಾಗಿಸುವ ಒಂದು ಸಂದರ್ಭದಲ್ಲೂ ಆ ಒಂದು ಟ್ಯಾಂಕರ್ಗಳನ್ನ ತಡೆದು ಆ ಪ್ರತಿಭಟನೆ ನಡೆಸುವ ಕೆಲಸವನ್ನು ಕೂಡ ಇಲ್ಲಿ ಆ ಸ್ಥಳೀಯ ನಿವಾಸಿಗಳು ಮಾಡ್ತಾ ಇರುವಂತದ್ದು. ಇನ್ನು ಇಲ್ಲಿರ್ತಕ್ಕಂಥ ಲ್ಯಾಂಡ್ ಓನರ್ಗಳು ಏನ್ ಹೇಳ್ತಾರೆ, ನಾವು ಪ್ರತಿನಿತ್ಯ ಒಂದು ಐದು ಟ್ಯಾಂಕರ್ನಷ್ಟು ನೀರುಗಳನ್ನ ಮಾತ್ರ ಸಾಗಿಸ್ಕೊಳ್ಳೋದಕ್ಕೆ ಪರ್ಮಿಷನ್ ಅಂತ ತಗೊಂಡಿದೀವಿ.
ಅದನ್ನ ಮಾತ್ರ ಸಾಗಿಸ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಆ ಜನರ ಆರೋಪ ಏನಂದ್ರೆ ಇಲ್ಲಿ ಆ ಎಪ್ಪತ್ತಕ್ಕೂ ಹೆಚ್ಚು ಟ್ಯಾಂಕರ್ಗಳನ್ನ ಪ್ರತಿನಿತ್ಯ ನಾ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಸಂಜೆ ತನಕ ಇಲ್ಲಿಗಲ್ ಆಗಿ ನೀರನ್ನ ಸಾಗಿಸ್ತಾ ಇದ್ದಾರೆ ಅಂತ ಆರೋಪವನ್ನ ಮಾಡ್ತಿದ್ದಾರೆ. ನಮ್ ಜೊತೆ ಒಂದಷ್ಟು ಸ್ಥಳೀಯರು ಕೂಡ ಇದ್ದಾರೆ, ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಏನ್ ಸಮಸ್ಯೆ ಆಗ್ತಾ ಇದೆ ಇಲ್ಲಿ ಅಂತ?
ಸರ್, ಇಲ್ಲಿ ಪ್ರೈವೇಟ್ ಸೈಟಲ್ಲಿ ಅವರು ನೀರನ್ನ ಬೋರ್ ಎರಡು ಬೋರ್ ಕೊರ್ಸ್ಬಿಟ್ಟು ಅವ್ರು ಕಮರ್ಷಿಯಲ್ ಆಗಿ ಯೂಸ್ ಮಾಡ್ತಿದ್ದಾರೆ ಸರ್. ಇಲ್ಲಿ ಬೋರ್ಗಳಿಗೆಲ್ಲ ಯಾರು ನೀರು ಬರ್ತಿಲ್ಲ, ಕಾವೇರಿ ನೀರು ಸರಿಯಾಗಿ ಬರ್ತಿಲ್ಲ ಸರ್. ಮತ್ತು ಹಿಂಗೆ ಹಿಂಗಾದಾಗ ಈಗ ಹೇಳಿದೀವಿ ಐದು ಬೋರ್ ಅವರು ಮನೆಗೆ ಯೂಸ್ ಮಾಡ್ಕೊಳ್ತೀನಿ ಅಂತ ಐದು ಲೋಡು ಬೆಳಗ್ಗೆ ಐದು ಗಂಟೆಯಿಂದ ಹೊಡೆದಿದ್ರೆ ಎಂಟು ಗಂಟೆಗೆ ನಿಲ್ಸಿದೀವಿ. ಆದ್ರೂ ಈಗ ಮತ್ತೆ ನಾವು ಇನ್ನೇ ಇಲ್ಲೇ ರೋಡಲ್ಲಿ ಇದ್ದೀವಿ, ಆಗ್ಲೇ ಮತ್ತೆ ಶುರು ಮಾಡ್ತಿದ್ದಾರೆ. ಈಗ ನಾಳೆಯಿಂದ ನಾವು ಮನೆಗಳಿಗೆ ಹೋಗ್ತೀವಿ, ಅವಾಗ ಯಾರು ಇದು ಮಾಡೋರು? ನಿಲ್ಸಕ್ ನಿಲ್ಸಕ್ಕಾಗತ್ತಾ? ಪ್ರತಿದಿನ ಕೆಲಸ ಬಿಟ್ಟು ಇಲ್ಲಿಗೆ ಬರೋಕ್ಕಾಗತ್ತಾ? ನೀರಿಲ್ಲ ಅಂದ್ರೆ ಹೆಂಗಿರಕ್ಕಾಗತ್ತಾ ಸರ್?
ಮೇಡಮ್, ಈಗ ಯಾವಾಗಿಂದ ಸಮಸ್ಯೆ ಆಗ್ತಿದೆ? ನಿಮ್ಮ ಸ್ಥಳೀಯ ಶಾಸಕರು ಮತ್ತೆ ಅಧಿಕಾರಿಗಳು ಏನ್ ಹೇಳ್ತಾ ಇದ್ದಾರೆ ಅಂತ?
ಸ್ಥಳೀಯ ಶಾಸಕ ಇದು ಎಮ್ ಎಲ್ ಎನ ಇಲ್ಲಿನ ಎಮ್ ಎಲ್ ಎನ ನಾವು ಮೀಟ್ ಮಾಡಿದ್ದಕ್ಕೆ ಅವ್ರು ಹೇಳಿದ್ರು ನಮ್ಮ ಗಮನಕ್ಕೆ ತಂದಿದ್ದೀರಾ ಮಾಡ್ತೀವಿ ಅಂತ. ಬಟ್ ಇಲ್ಲಿವರೆಗೂ ಅವ್ರು ಯಾವ ಆ್ಯಕ್ಷನ್ ತೊಗೊಂಡಿದ್ದಾರೋ ಅದು ನಮ್ಮ ಗಮನಕ್ಕಂತೂ ಬಂದಿಲ್ಲ. ಇನ್ನೊಂದು ಏನಂದರೆ ನಾವು ಎಲ್ಲ ಡಿಪಾರ್ಟ್ಮೆಂಟ್ಸ್ಗೂ ಲೆಟರ್ಸ್ ಕೊಟ್ಟಿದ್ರು ಅಲ್ಲಿಂದ ನೋಡಿ ನೀವು ನೋಡಿದ್ದೀರಾ, ನೀವು ನಮ್ಮ ಜೊತೆ ಈಗ ಮೋರ್ ದನ್ ಒನ್ ಅವರಿಂದ ಇದ್ದೀರಾ, ಯಾವ ಯಾವ ಡಿಪಾರ್ಟ್ಮೆಂಟ್ಸಿಂದ ಎಷ್ಟು ಅಫಿಷಿಯಲ್ಸ್ ಬಂದಿದ್ದಾರೆ ಅಂತ ನಿಮ್ಮ ಗಮನಕ್ಕೂ ಬಂದಿದೆ. ಯಾರೂ ಬರಲ್ಲ, ಸುಮ್ಮನೆ ನಾವು ಹಿಂಗೆ ಸಫರ್ ಮಾಡೋದು. Since it is happening since ತುಂಬ ವರ್ಷಗಳಿಂದ ಆಗ್ತಾನೆ ಇದೆ. ಬಟ್ ಈ ವರ್ಷ ತುಂಬ ನೀರಿಗೆ ತೊಂದರೆ ಇರೋದ್ರಿಂದ ನಾವೆಲ್ಲ ಹಿಂಗೆ ರಸ್ತೆಗೆ ಇಳಿದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ನಾವೀಗ.
ರೆಹಮಾನ್, ಇದಿಷ್ಟು ಸ್ಥಳೀಯರು ಹೇಳ್ತಾ ಇರುವಂತ ಮಾತು. ಒಟ್ಟಾರೆ ಆ ಒಂದು ಇಲ್ಲಿಗಲ್ ಆಗಿ ನೀರನ್ನ ವಾಣಿಜ್ಯ ಒಂದು ಬಳಕೆಗಾಗಿ ಸಪ್ಲೈಯನ್ನ ಮಾಡ್ತಾ ಇದ್ದಾರೆ. ಇದರಿಂದ ನಮ್ಮಲ್ಲಿರ್ತಕ್ಕಂಥ ಬೋರ್ವೆಲ್ನ ನೀರುಗಳು ಕೂಡ ಆ ಬತ್ತಿ ಹೋಗ್ತಾ ಇದೆ ಅನ್ನೋ ಆರೋಪವನ್ನ ಜನರು ಮಾಡ್ತಾ ಇದ್ದಾರೆ. ಸದ್ಯ ಈಗ ಸ್ಥಳದಲ್ಲಿ ಒಂದ್ ರೀತಿ ಆ ಕಾವೇರಿದ ಒಂದು ವಾತಾವರಣ ಕೂಡ ಸೃಷ್ಟಿಯಾಗ್ತದೆ. ಯಾಕಂದ್ರೆ ಟ್ಯಾಂಕರ್ಗಳನ್ನ ನೀರನ್ನ ಸಾಗಿಸೋದಕ್ಕೆ ಜನರು ಒಂದು ತಡೆಯನ್ನ ಒಡ್ತಿರೋದು. ಇದ್ರ ಮಧ್ಯ ಆ ಒಂದು ನೀರನ್ನ ಸಾಗಿಸ್ತಾ ಇದ್ದಂತ ಮಾಲೀಕರೇನಿದ್ದಾರೆ ಟ್ಯಾಂಕರ್ನ ಮತ್ತೆ ಜಾಗದ ಮಾಲೀಕರು, ಇವರು ಆ ಸ್ಥಳೀಯರ ಜೊತೆಯಲ್ಲಿ ವಾಗ್ವಾದ ಕೇಳಿದಿರ್ತಕ್ಕಂಥದ್ದು. ಸದ್ಯ ಸ್ಥಳಕ್ಕೆ ಆ Kengeri ಯ ಒಂದು ಪೊಲೀಸರು ಕೂಡ ಆಗಮಿಸಿ ಇವರ ಗಲಾಟೆಯನ್ನು ನಿಯಂತ್ರಣ ಮಾಡೋದಕ್ಕೂ ಕೂಡ ಈಗಾಗಲೇ ಪ್ರಯತ್ನವನ್ನು ಪಡ್ತಿದ್ದಾರೆ. ಆದ್ರೆ ಕಳೆದ ಒಂದು ಗಂಟೆಗಳ ಕಾಲದಿಂದ ಕೂಡ ಇದೇ ರೀತಿಯ ಒಂದು ಪರದಾಟ ನಡೀತಾ ಇದೆ. ಆದ್ರೆ ಜನರ ಈ ಒಂದು ಸಾಕಷ್ಟು ಜನಪ್ರತಿನಿಧಿಗಳಿಗೆ ಮತ್ತೆ ಬಿ ಡಬ್ಲ್ಯೂ ಎಸ್ ಎಸ್ ಪಿಗೆ ಮನವಿ ಮಾಡಿದ್ರು ಕೂಡ ಯಾವುದೇ ರೀತಿಯ ಕ್ರಮ ಆಗ್ತಾ ಇಲ್ಲ ಅನ್ನೋ ಒಂದು ಆರೋಪವನ್ನ ಸ್ಥಳೀಯರು ಮಾಡ್ತಾ ಇರುವಂತದ್ದು. Rahman.
Okay, thank you Shanthamurthy. So ಒಟ್ಟಿನಲ್ಲಿ ನಿಜಕ್ಕೂ ಒಂದು ದುರ್ದೈವ ಪಾಪ ಇಲ್ಲಿನ ಜನ. ಯಾಕಂದ್ರೆ ಕುಡಿಯೋ ನೀರಿಗೂ ನಾವು ಪ್ರತಿಭಟನೆ ಮಾಡಬೇಕು ಅಂತ ಹೇಳಿದ್ರೆ ಇನ್ನೆಂಥ ಪರಿಸ್ಥಿತಿಲಿ ನಾವಿದ್ದೀವಿ ಅಂತ ಹೇಳಿ. ಇನ್ನೂ ಬೇಸಿಗೆ ಕಾಲ ಬಂದಿಲ್ಲ, ಇನ್ನೂ ಬೇಸಿಗೆ ಕಾಲ ಹತ್ರ ಬರ್ತಾ ಇದೆ. ಸೊ ಈಗಲೇ ಈ ಥರದ ಒಂದು ಪರಿಸ್ಥಿತಿ ಅಂತ ಹೇಳಿದ್ರೆ ಅಲ್ಲಿನ ಜನ ಇನ್ನೆಷ್ಟು ಪರದಾಡಬೇಕು ಅಂತೇಳಿ. ST Somashekar ಅವರಿದ್ದಾರೆ, ಅಲ್ಲಿನ ಆ ಭಾಗದ ಶಾಸಕರು, ಮಾತಾಡೋಣ. ಸೋಮಶೇಖರ್ ಅವರೇ, ಗಮನಕ್ಕೆ ಬಂದಿದೆಯಾ ನಿಮ್ಮ ಗಮನಕ್ಕೆ? ಈಗ ಜನ ಪಾಪ ಹೇಳ್ತಾ ಇದಾರೆ, ನಿಮ್ಮ ಗಮನಕ್ಕೆ ತಂದರೂ ಕೂಡ ಏನೂ ಪ್ರಯೋಜನ ಆಗ್ತಾ ಇಲ್ಲ ನಮಗೆ ಅಂತ ಹೇಳಿ, ಏನ್ ಹೇಳ್ತೀರಿ ನೀವು?
ಮೂಕಾಂಬಿಕಾ ಲೇಔಟ್ನವ್ರು ಬಂದಿದ್ರು.
ಹ್ಮ್
ಅಲ್ಲಿ ಒಂದು ಬೋರ್ ಕೊರೆಸಿ ಬೋರು ನೀರು ಸ್ಟ್ರಾಂಗ್ ಆಗಿದೆ ಅಂತೇಳಿ ಆ ಗಾಡಿ ವೆಹಿಕಲ್ ಮುಖಾಂತರ ಸುತ್ತಮುತ್ತ ಐದಾರು ಲೇಔಟ್ಗೆ ನೀರು ಹೊಡಿತಾರೆ ಅಂತೇಳಿ ಈ ಐದಾರು ಲೇಔಟ್ನವರು ಕಂಪ್ಲೀಟು ಯಾವುದನ್ನು ಸ್ಟಾಪ್ ಮಾಡಬೇಡಿ ಅಂತ ಅವರು.
ಹ್ಮ್ ಹ್ಮ್ ಹಾ
ಈ ಮೂಕಾಂಬಿಕಾ ಲೇಔಟ್ನವರು ನಮ್ಮ ಬೋರ್ ಎಲ್ಲ ಇದಾಗ್ತಾ ಇದೆ, ಇದನ್ನು ಸ್ಟಾಪ್ ಮಾಡಿಸಿ ಅಂತ ಮೂಕಾಂಬಿಕವರು.
ಹೌದು,
ಅದು ಪ್ರಾಬ್ಲಮ್ ಆಗಿದೆ. ಈಗ ಸುತ್ತಮುತ್ತ ಐದಾರು ಲೇಔಟ್ನವರು ಒಂದಾಗಿ ನಾವು ಗಾಡೀಲಿ ನೀರು ಹೊಡ್ಸ್ಕೊತಾ ಇದ್ದೀವಿ, ನೀವು ಆ ಬೋರ್ನ ಸ್ಟಾಪ್ ಮಾಡಿಬಿಟ್ರೆ ನಮಗೆ ನೀರಿಲ್ಲ ಅಂತ ಅವರು.
ಹಾಂ, ಅಲ್ಲ, ಇವರೇನೋ ಇದೇನೋ ಕಮರ್ಷಿಯಲ್ ಪರ್ಪಸ್ ಮಾಡ್ತಾ ಇದಾರಂತಲ್ಲ, ಅಲ್ಲಿ ಬೋರ್ ಕೊರೆಸ್ಕೊಂಡು ನೀರು ಬ ಟ್ಯಾಂಕರ್ ಗಟ್ಟಲೆ ಕಳಿಸ್ತಾ ಇದ್ದಾರೆ ನೋಡಿ.
ಈ ಕಮರ್ಷಿಯಲ್ ಅಂತಂದ್ರೆ
ಬೆಳಿಗ್ಗೆ ಐದು ಗಂಟೆಯಿಂದ ಎಂಟು ಗಂಟೆ ತನಕನೂ ಟ್ಯಾಂಕರ್ ಓಡಿಸಿದ್ದಾರೆ. ನಾವಿಲ್ಲಿ ಬಂದು ನಿಂತ್ರೆ ಮಾತ್ರ ನಿಲ್ಲಿಸ್ತಾರೆ, ಆಮೇಲೆ ನೋಡಿದ್ರೆ ಮತ್ತೆ ಇವರು ಟ್ಯಾಂಕರ್ ಓಡಿಸ್ತಾ ಇರ್ತಾರೆ ಅಂತ ಹೇಳ್ತಾರೆ ಅಲ್ಲಿನ ಗ್ರಾಮಸ್ಥರು.
ಕರೆಕ್ಟ್. ನಾನು ಇಂಜಿನಿಯರ್ಗೆ ಹೇಳಿ ಸ್ಟಾಪ್ ಮಾಡಿಸಿದ್ದೆ ಅದನ್ನ.
ಹಾಂ
ಈ ಐದಾರು ಲೇಔಟ್ನವರು ಇಲ್ಲ ನಮಗೆ ನೀರು ಸಪ್ಲೈ ಇಲ್ಲ ಚೆನ್ನಾಗಿ ಆಗ್ತಾ ಇದೆ,
ಹಾಂ
ನೀರು ನಿಂತೋದ್ರೆ ನಮಗೆ ನೀರಿಲ್ಲ ಅಂತೇಳಿ ಐದಾರು ಲೇಔಟ್ನವರು ಗಲಾಟೆ. ಸ್ಟಾಪ್ ಮಾಡ್ಬೇಕು.
ಅಲ್ಲ, ಸಿಂಪಲ್, ಕರೆಕ್ಟ್ ಕರೆಕ್ಟ್ ಸಿಂಪಲ್ ಆಗಿ ಈಗ ಸೋಮಶೇಖರ್ ಅವರೇ, ಈಗ ಇಲ್ಲಿರೋ ಜನಕ್ಕೆ ಪಾಪ ನೀರಿಲ್ದಲೆ ತೊಂದರೆ ಅನುಭವಿಸುವಾಗ ಅಕ್ಕಪಕ್ಕದ ಲೇಔಟ್ ಅವ್ರಿಗೆ ಇಲ್ಲಿಂದ ತಗೊಂಡೋಗಿ ಕೊಡುವಂಥದ್ದು ಏನ್ ಕತೆ ಇದು? ಯಾಕೆ ಅಕ್ಕಪಕ್ಕದ ಲೇಔಟ್ ಅವರಿಗೆ ಅಲ್ಲಿಗೆ ಬೇರೆ ನೀರಿನ ಸೋರ್ಸ್ ಇಲ್ವಾ ಅವರಿಗೆ?
ಇಲ್ಲ ಇಲ್ಲ, ಅಲ್ಲಿ ಸೋರ್ಸ್ ಇಲ್ಲ. ವಾರ ಕಾವೇರಿ ವಾರಕ್ಕೆ ಒಂದ್ ಸಾರಿ ಕೊಡ್ತಾರೆ.
ಹಾ
ಇದು ಬೋರ್ವೆಲ್ಲು ಪ್ರೈವೇಟಾಗಿ ಹಾಕಿ ನೀರು ಚೆನ್ನಾಗಿದೆ ಅದರಲ್ಲಿ, ಆ ಸುತ್ತಮುತ್ತವ್ರು ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತೇಳಿ.
ಹಾ ಬಟ್ ಅಲ್ಲಿ ಪಕ್ಕದಲ್ಲಿರೋರ್ಗೆ ತೊಂದರೆ ಆಗ್ತಿದೆಯಲ್ಲ ಈಗ, ಅದಕ್ಕೇನು ಸೊಲ್ಯೂಷನ್ ಈಗ?
ಅಲ್ಲಲ್ಲ, ಅದು ಅದು ಕರೆಕ್ಟು. ಒಂದು ಲೇಔಟ್ ತೊಂದರೆ ಆದ್ರೆ ಈ ಐದಾರು ಲೇಔಟ್ನವರು ನಮಗೆ ತೊಂದರೆ ಆಯ್ತದೆ ಅಂತ.
ಹಾ, ಮತ್ ಸೊಲ್ಯೂಷನ್ ಏನ್ ಮತ್ತಿದಕ್ಕೆ?
ಅದಕ್ಕೆ ಈಗ B W S S B ನಾನೇ ಹೋಗ್ತಾ ಇದ್ದೀನಿ ಸ್ಪಾಟ್ಗೆ, ಹೋಗಿ ಸಾಲ್ವ್ ಮಾಡ್ತೀನಿ.
ಹ್ಮ್ ಓಕೆ. ಅಲ್ಲ, ಮುಂಚೆ ಹೋಗಿದ್ರಾ ಈ ಪ್ಲಾ ಪ್ಲೇಸಿಗೆ ಹೋಗಿ ಬಂದ್ರಾ ನೀವು ಮುಂಚೆ ಏನಾದರೂ ಸೋಮಶೇಖರ್ ಅವರೇ?
ನನಗೆ ಒಂದು ಹತ್ತು ಹನ್ನೆರಡು ದಿವಸ ಹೇಳಿದ್ರು.
ಹಾಂ,
ಹತ್ತು ಹನ್ನೆರಡು ದಿವಸದ ಹಿಂದೆ ಮೂಕಾಂಬಿಕಾದವ್ರು ನನ್ನ ಹತ್ರ ಬಂದಿದ್ರು.
ಓಕೆ.
ಅವ್ರು ಅವ್ರು ಹೇಳಿದ ಮೇಲೆ ನಾನು ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡಿಸಿದ್ದೆ.
ಹ್ಞೂ ಹ್ಞೂ ಹ್ಞೂ
ಈ ಸುತ್ತಮುತ್ತ ಎಲ್ಲ ಲೇಔಟ್ನವರು ಗಲಾಟೆ ಮಾಡಿ ವಾಪಸ್ ಸ್ಟಾರ್ಟ್ ಮಾಡಿಸವ್ರೆ.
ಓಕೆ
ಅದಕ್ಕೆ ನಾನೇ ಹೋಗ್ತೀನಿ, ಸಾಲ್ವ್ ಮಾಡ್ತೀನಿ.
ಓಕೆ. ಅಲ್ಲ, ಏನು ಪರಿಹಾರ ಏನಾಗ್ಬೋದು ಇದಕ್ಕೆ? ಯಾಕಂದ್ರೆ ಅಲ್ಲೇನಾದ್ರೂ ಒಂದು ಬೋರ್ವೆಲ್ ಕೊರ್ಸಿ ಅಟ್ಲೀಸ್ಟ್ ಆ ಆ ನಾಲ್ಕೈದು ಲೇಔಟ್ ಅವ್ರಿಗೂ ತೊಂದರೆ ಆಗದಿರೋ ಥರ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಾಗತ್ತೆ.
ಅದು ಮಾಡ್ತೀನಿ ಮಾಡ್ತೀನಿ ಅದು ಅದು ಮಾಡಿ ಅದು ಅದು ಸಾಲ್ವ್ ಮಾಡ್ತೀನಿ, ಬೋರ್ ಹಾಕ್ಸಿ ಸಾಲ್ವ್ ಮಾಡ್ತೀನಿ.
Okay okay thank you Somashekar ಅವರೇ, ಅವನ ಜೊತೆ ಮಾತನಾಡಿದ್ರಿ. ಈಗ ಶಾಸಕರಾಗಿರುವಂಥ ST Somashekar ಕೂಡ ನಮ್ಮ ಜೊತೆಗೆ ಮಾತನಾಡ್ತಾ ಹೇಳಿದ್ದಾರೆ, ಹೋಗ್ತೀನಿ ಈಗಲೇ ಸ್ಥಳಕ್ಕೆ ಹೋಗಿ ಅಲ್ಲಿ ಏನಿದೆ ಸಮಸ್ಯೆ ಅನ್ನುವಂಥದ್ದನ್ನು ಅರ್ಥ ಮಾಡಿಕೊಂಡು ಪರಿಹಾರವನ್ನು ಕೊಡಿಸೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ಆದಷ್ಟು ಬೇಗ ಈ ಒಂದು ಸಮಸ್ಯೆ ಪರಿಹಾರ ಆದರೆ ಒಳ್ಳೆಯದು.